ಿಂಗಾಲೇಶ್ವರ ಸ್ವಾಮೀಜಿ ಅವರು ಕೇವಲ ಒಂದ್ ಸಮಾಜಕ್ಕೆ ಸೀಮಿತ ಇರತಕ್ಕಂಥ ಲಕ್ಷಾಂತ ಜನರು ಕರ್ನಾಟಕದಲ್ಲಿ ಧಾರವಾಡ ಜಿಲ್ಲೆ ಭಕ್ತರು ಇದಾರೆ ಬಹಳ ಚೆನ್ನಾಗಿ ಮಾತನಾಡ್ತಾರೆ ಗ್ರೇಟ್ ಮಾತನಾಡ್ತಾರ ಶಕ್ತಿನ ಇದೆ ಇದು ಮೊದಲನೇ ಬಾರಿ ಟೆಸ್ಟ್ ಇದು ಇದು ಮೊದಲನೇ ಬಾರಿ ಅಂತ ಹೇಳ್ತೀವಿ ನಾವು ಇದು ಯಾವ ರೀತಿಯ ರಿಸಲ್ಟ್ ಬರುತ್ತೆ ಯಾರಿಗೆ ಕಮ್ಮಿ ಆಗತ್ತೆ ಯಾರಿಗ್ ಜಾಸ್ತಿ ಆಗತ್ತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದರೆ ಕಷ್ಟ ಆಗುತ್ತೆ ಆದ್ರೂ ಈ ಒಂದು ಚುನಾವಣೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತ ವಿನೋದ ಅಸೋಟಿ ಹಾಗೂ ನಾವು ನಮ್ಮ ಪಕ್ಷದ ಎಲ್ಲ ಮುಖಂಡರು ಅವ್ರ ಆಶೀರ್ವಾದೊಂದಿಗೆ ಈ ಒಂದು ಚುನಾವಣೆ ನಾವು ಸ್ಪರ್ಧೆ ಮಾಡ್ತಾ ಇದೀವಿ ಅವ್ರು ಈ ಚುನಾವಣೆ ಸ್ಪರ್ಧೆ ಮಾಡಿದ್ರು ಕೂಡ ಅವರ ಆಶೀರ್ವಾದವನ್ನು ಕೋರ್ತಾ ಇದೀವಿ ಅದಕ್ಕೆ ಕಾಂಗ್ರೆಸ್ ಏನ್ ಲಾಭ ಆಗಬಹುದು ಅಂತ ಗೊತ್ತಿಲ್ಲ ಅಂತ ಹೇಳಿ ನಾನು ಈಗ ಅವರಿಗೆ ಎಲ್ಲಾ ಸಮುದಾಯದ ಎಲ್ಲಾ ಸಮಾಜದ ಜನರು ಅವ್ರ ಹತ್ರ ಹತ್ರ ಇದೆ ಸೊ ಈ ವೋಟಿಂಗ್ ಬಂದಾಗ ಮೊದಲನೇ ಅದಕ್ಕೆ ತಮ್ಮ ಸ್ಟೇಸ್ಟ್ ಅಂತ ಹೇಳ್ತಾರೆ ಅದು ಮೊದಲನೇ ಬಾರಿಗೆ ಇದು ಒಂದು ಎಕ್ಸ್ಪೆರಿಮೆಂಟ್ ಆಗ್ತಾ ಇದೆ ಯಾವುದೋ ಒಬ್ಬ ಪ್ರಭಾವಿ ಸ್ವಾಮೀಜಿ ಕಣಕ್ಕೆ ಅದು ಇಂಡಿಪೆಂಡೆಂಟ್ ಆಗಿ ನಿಂತಿರ್ತಕ್ಕಂಥದ್ದು ಮೊದಲನೇ ಬಾರಿ ಇದೆ ಇದು ನಾನು ನನಗೆ ರಿಯಲಿ ಅದರ ಬಗ್ಗೆ ಸ್ಟಾಟಿಸ್ಟಿಕ್ಸ್ ಆಗಲಿ ಅನಲೈಸ್ ಆಗಿ ಮಾಡಿ ಹೇಳಲಿಕ್ಕೆ ನನಗೆ ತುಂಬಾ ಕಷ್ಟ ಇದೆ ಸಮುದಾಯದ ಅವರು ಸೆಕ್ಯುಲರ್ ಮಟ್ಟಕ್ಕೆ ಇರ್ತಕ್ಕಂಥವ್ರು ಎಲ್ಲಾ ಸಮಾಜ ಅವರಿಗೆ ನೇರ ಸಂಪರ್ಕದಲ್ಲಿದೆ ಬೈ ಒನ್ ಲಿಂಗಾಯತ್ ಇಸ್ ಯೂನಿವರ್ಸಲ್ ಸ್ವಾಮೀಜ್ ಅವ್ರಿಗೆ ಇರ್ತಕ್ಕಂಥ ನಾಲೆಜ್ ಬೇಸ್ ಏನಿದೆ ಇಮಿಟ್ರಲ್ ಆಫ್ ಲಿಂಗಾಯತ್ಸು ಎಲ್ಲ ಹಿಂದೂ ಸಮಾಜದವರು ಮುಸ್ಲಿಮ್ಸು ಸಿಖ್ ಇಸಾ ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ ಹಂಗಾಗಿ ರಾಷ್ಟಿಂಗ್ ಮೇ ಕ್ಯಾಲ್ಕುಲೇಷನ್ಸ್ ಯಾರಿಗ ಲಾಭ ಆಗತ್ತೆ ಯಾರಿಗೆಲ್ಲ ನನಗೆ ಗೊತ್ತಿಲ್ಲ ಒಂದು ಮಾತ್ರ ಬಿಜೆಪಿಗೆ ಹಿನ್ನಡೆ ಅಂತಂದ್ರೆ ಇಟ್ಸ್ ಬೇಸಿಕಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ಜನ ಬೇಸಕ್ ಹೋಗ್ಬಿಟ್ಟಿದ್ದಾರೆ ಯಾವ ನರೇಂದ್ರ ಮೋದಿ ಅವರು ಇವತ್ತು ಈ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇಲ್ಲೇನು ಮಾತನಾಡ್ತಿದ್ದಾರೆ ಯಾವ ನರೇಂದ್ರ ಮೋದಿ ಅವರು ಮೊದಲು ಅದ್ವಾನಿ ಬಗ್ಗೆ ಮಾತನಾಡ್ತಿದ್ರು ವಾಜಪೇಯಿ ಬಗ್ಗೆ ಮಾತನಾಡ್ತಿದ್ರು ಯಾವ ಪ್ರಹ್ಲಾದ್ ಜೋಶಿ ಸಾಹೇಬರು ಮೊದಲು ವಾಜಪೇಯಿ ಬಗ್ಗೆ ಅಡ್ವಾನಿ ಬಗ್ಗೆ ಮಾತನಾಡಿದ್ರು ಇವತ್ತು ಅವ್ರನ್ನ ಬಿಟ್ಬಿಟ್ಟಿದ್ದಾರೆ ಬಿಜೆಪಿ ಅವ್ರ ಅಂದ್ರೆ ಯಾರು ನಡೀತೈತೆ ಅವ್ರ ಪಿಕ್ಚರ್ ಹಿಡ್ಕೊಂಡು ಓಡ್ತಾರೆ ಹಂಗಾಗಿ ಜನರು ಈ ಬಾರಿ ತಕ್ಕ ಪಾಠ ಕಲಿಸ್ತಾರಂತ ನನ್ನ ಅಭಿಪ್ರಾಯ ಈ ಸಂದರ್ಭ ಕೇಳಿಕೆ ಇಚ್ಛೆ ಬಯಸ್ತೀನಿ ಇಂಡಿಯಾದಲ್ಲಿ ಸ್ವಾಮೀಜಿಗಳು ನಿಂತಕ್ಕಂತ ಉದಾಹರಣೆಗಳು ಇರ್ತಾವೆ ಸರ್ ಸೌತ್ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಒಬ್ರು ಸ್ವಾಮೀಜಿ ಅಂತ ಹೇಳಿದ್ರೆ ಹೇಳ್ತಾ ಇರೋದು ಅದಕ್ಕೆ ಟೆಸ್ಟ್ ಅಂತ ಹೇಳಿ ಫಸ್ಟ್ ಟೈಮ್ ಇದು ಕ್ಯಾಟ್ಲಿಸ್ಟ್ ಟೆಸ್ಟ್ ಅಂತ ಹೇಳ್ಬೋದು ನೋಡ್ಬೇಕೀಗ ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಯಾರ ಹೆಂಗೆ ಊಟಾತಾರ ಅಂತಕ್ಕಂಥದ್ದು ನನಗೆ ಕ್ಲೀವ್ಲೆಸ್ ನನಗೆ ಗೊತ್ತಿಲ್ಲ ವೇಟ್ ಮಾಡಿ ನೋಡಿದ್ರೆ ಅವರು ವಿರುದ್ಧ ಅವರು ಅದಕ್ಕೆ ವಾಟ್ ಇಸ್ ದಿ ಡಿಮಂಡ್ ಹೇಳ್ನಲ್ಲ ಈಗ ಎಂದ್ರೆಯಿಂದ ಯಾವ ರೀತಿ ಲೆಕ್ಕಾಚಾರ ಆಗುತ್ತೆ ನನಗೆ ಮಾಹಿತಿ ಇಲ್ಲ ಸೊ ರಿಸಲ್ಟ್ ಬಂದ್ಮೇಲೆ ಮೇಲೆ ಗೊತ್ತಾಗ거든 ಅಲ್ಲಿ ಬರಿ ತಿನ್ನ ಮುಂಚೆ ಹೇಳತಕ್ಕಂತದ್ದು ಯಾವುದು ಸ್ಟಾಟಿಸ್ಟಿಕ್ಸ್ ಇಲ್ಲ ನನ್ನ ಹತ್ರ ಯಾವುದು ಎಕ್ಸ್‌ಪೀರಿಯನ್ಸ್ ಪಾಸ್ಟ್ ಎಕ್ಸ್‌ಪೀರಿಯನ್ಸ್ ಕೂಡ ಇಲ್ಲ ಈಗ ಅದೇ ಸಮುದಾಯದ ಊರು ತೊಳತರು ನೀ garantie ಯಾಕಂದ್ರೆ ಈಸ್ ವೆರಿ ಪಾಪ್ಯುಲರ್ ಎವ್ರಿ ಎವ್ರಿಬಡಿ ಹಂಗೆ ಹೇಳೋದು ತಪ್ಪಾಗುತ್ತೆ ಆಮೇಲೆ ವೈ ಡಿ ಲಿಂಗಾಯತ್ ಸಮಾಜ ಬರೀ ಬಿಜೆಪಿಗೆ ಆಗ್ತಾರೆ ಅಂತ ಹೆಂಗೆ ಹೇಳ್ತಿರ್ಬೋದು ಐ ಡಿಸ್ಅಗ್ರಿ ವಿತ್ ಯು ಒಂದು ಐಡಿಯಾಲಜಿ ವೋಟಿಂಗ್ ಇದ್ದೇ ಇರ್ತದೆ ಕೆಲವು ಸಂದರ್ಭದಲ್ಲಿ ಎಲ್ಲ ವೋಟರ್ಸು ಟ್ರಾನ್ಸಿಟ್ ಫಾರ್ಮ್ ಆಗಿರ್ತಾರೆ ಯಾವ ಸಮಾಜದವ್ರು ಯಾವ ಎಲೆಕ್ಷನ್ ಎಲ್ಲ ಆಗ್ತಾರೆ ಗೊತ್ತಾಗೋದಲ್ಲ ಸೊ ವಿ ಹಾವ್ ಟು ವೇಟ್ ಅಂಡ್ ವಾಚ್ ಎವ್ರಿ ಟೈಮ್ ಇಟ್ಸ್ ಟ್ರಾನ್ಸಿಟ್ ಟ್ರಾನ್ಸಿಟ್ ನಲ್ಲಿ ವೋಟರ್ಸ್ ಇರ್ತಾರೆ ಸೊ ವಿ ಹ್ಯಾವ್ ಟು ವೇಟ್ ಅಂಡ್ ವಾಚ್ ಎಲೆಕ್ಷನ್ ಒಂಥರ ಡಿಫ್ರೆಂಟ್ ಆದಂತಹ ಚುನಾವಣೆ ವಿ ಏನಾಗಿತ್ತು ನಾವು ಆಲ್ರೆಡಿ ಕ್ಯಾನ್ವಸ್ ಚಾಲೂ ಮಾಡಿಬಿಟ್ಟಿದ್ವಿ ಯಾರು ವಿನೋದ ಸುಡಿ ಅದು ಕ್ಯಾನ್ವಸ್ ಚಾಲೂ ಮಾಡಿದ್ವಿ ಅವಾಗ ಅವರು ರಾಜಕೀಯ ನಿರ್ಣಯಗಳನ್ನ ತೋರಿಸ್ತಾ ಇದ್ರು ಹಂಗಾಗಿ ಅವ್ರಿಗೆ ನೇರವಾಗಿ ಸಂಪರ್ಕ ಮಾಡೋಕ್ಕೆ ಬರಲಿಲ್ಲ ಆದರೆ ನಮ್ಮ ಫೀಲರ್ಸು ಫೀಲಿಂಗ್ಸ್ ನಮ್ಗೆ ಅರ್ಥ ಆಗ್ತಾ ಇತ್ತು ಬಟ್ ವಿರ್ ಹೆಲ್ಪ್ಲೂಸ್